ನೋಡಿ, ನಾನು ಇದನ್ನು ಚಪಾತಿ ಜೊತೆ ಸರ್ವ್ ಮಾಡಿದ್ದೀನಿ. ನೋಡಿ, ಕಮ್ರಕ್ಷಿಕಾಯಿ ಅಥವಾ ಕರಂಬೋಲ ಅಥವಾ ಕೊಬ್ಬರಿಕಾಯಿ ಅಂತಾರೆ. ಇದ್ರದ್ದು ಗೊಜ್ಜು ಮಾಡೋಣ ಇವತ್ತು. ಇದು ಮೂಲೆನ ಸ್ವಲ್ಪ ತಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ತೊಟ್ಟು ಮೂಲೆ ತೆಗೆದು ಸಣ್ಣಗೆ ಹೆಚ್ಕೊಳ್ಳೋಣ. ಈ ಥರ ಮೂಲೆಗಳು ತೊಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈ ತೊಟ್ಟು ತೆಗಿಬೇಕು, ಹೆಚ್ಚವಾಗಿ ತೆಗಿತೀನಿ. ಪೀಲರಲ್ಲಿ ಕೂಡ ತಕ್ಕೋಬೋದು. ಏನು ತಿನ್ನಬಾರ್ದಂಥದ್ದೇನಲ್ಲ, ಸ್ವಲ್ಪ ಗಟ್ಟಿ ಇರುತ್ತಷ್ಟೇ. ಇರಲಿ ಅಂದರೆ ಹಾಗೆ ಬಿಡಬಹುದು. ಈಗ ಬಾಣಲೆಗೆ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉದ್ದಿನಬೇಳೆ ಮತ್ತು ಒಂದು 5-6 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಅದಕ್ಕೇ ಎಳ್ಳನ್ನು ಹಾಕ್ಕೊಂಬಿಡೋಣ, ಅದನ್ನು ಹುರ್ಕೊಳ್ಳೋಣ. ಎಷ್ಟು ಹುರಿದ್ರೆ ಸಾಕು. ಈಗ ಒಲೆ ಆರಿಸ್ಕೊಂಬಿಡೋಣ. ಹೆಚ್ಚಂದರೆ ಒಂದು ಸ್ವಲ್ಪ ತೆಂಗಿನ ತುರಿನೂ ಕೂಡ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬಹುದು. ಈಗ ಒಲೆ ಆರಿಸಿದ್ದೀನಿ ಇದನ್ನು. ಈಗ ಮತ್ತೆ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಿಟ್ಕುಟ್ಟ ತಕ್ಷಣ ಅದಕ್ಕೆ ದಪ್ಪ ಮೆಣಸಿನ್ಕಾಯಿ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಯಾವ್ದು ಇದ್ರ ಬದಲು ಆಲೂಗಡ್ಡೆ ಬೇಕಾದರೂ ನೀವು ಹಾಕ್ಕೋಬೋದು. ಮೆದುವಾಗಿರುವಂಥ ತರಕಾರಿ ಹಾಕ್ಕೊಳ್ಳಿ. ಸ್ವಲ್ಪ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕಮರಕ್ಷಿಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಫಸ್ಟ್ ಹಾಕ್ಕೊಂಬಿಡೋಣ. ಅದಕ್ಕೆ ಸ್ವಲ್ಪ ಪುಡಿ ಬೆಲ್ಲ ಹಾಕ್ಕೊಂಬಿಡೋಣ. ಪುಡಿ ಬೆಲ್ಲ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಅದರಲ್ಲಿ ಉಪ್ಪು ಮತ್ತು ಬೆಲ್ಲದಲ್ಲಿ ಬೆಂದರೆ ಇದು ಹುಳಿ ಹೋಳಿಗೆ ಅಷ್ಟೊಂದು ಹಿಡಿಸೋದಿಲ್ಲ, ಹುಳಿ ಆಗೋದಿಲ್ಲ ಆವಾಗ. ಇದನ್ನು ಇದ್ರ ಜೊತೆಲೇ ಹಾಕ್ಕೊಂಡು ಮೆತ್ತಗೆ ಮಾಡ್ಕೊಳ್ಳೋಣ. ಈ ಬೆಲ್ಲ ಮತ್ತು ಉಪ್ಪು ಹಾಕ್ಕೊಳ್ಳೋದ್ರಿಂದ ಬಾಣಲಿ ಕೂಡ ಅಷ್ಟೊಂದು ಕಪ್ಪಗಾಗೋದಿಲ್ಲ, ಮತ್ತು ಹೋಳು ಕೂಡ ತುಂಬ ಹುಳಿ ಅನಿಸೋದಿಲ್ಲ, ಸಿಹಿಯಾಗಿರುತ್ತೆ. ಸ್ವಲ್ಪ ಸಿಹಿ ಉಪ್ಪು ಎಲ್ಲ ಸೇರಿರುತ್ತೆ. ಇದನ್ನು ಚೆನ್ನಾಗಿ ಮೆತ್ತಗೆ ಮಾಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ, ಆಪ್ಷನಲ್ಲು. ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಉದ್ದಿನಬೇಳೆ ಎಣ್ಣೆನ ಜಾಸ್ತಿ ಹಾಕ್ಕೋಬಹುದು. ಮತ್ತು ಇನ್ನು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಮೆತ್ತಗಾಗೋಕ್ಕೆ ಇನ್ನು ಸ್ವಲ್ಪ ನೀರು ಹಾಕಿದ್ರೆ ಒಳ್ಳೇದು ಅನಿಸುತ್ತೆ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಇವಾಗ ಹೋಳು ಬಟಾಣಿ ಎಲ್ಲ ಮೆತ್ತಗಾಗಿದೆ. ಇದಕ್ಕೆ ರುಬ್ಕೊಂಡಿರೋದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಇದು ಕುದೀತಾ ಇದೆ. ಇದಕ್ಕೆ ನಮಗೆ ಬೇಕಾದಷ್ಟು ಇನ್ನು ಸ್ವಲ್ಪ ನೀರು ಹಾಕ್ಕೋಬಹುದು ಅನಿಸುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ ಅಲಂಕಾರಕ್ಕೆ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ಕುದಿದ್ರೆ ಸಾಕು, ಈ ಗೊಜ್ಜು ರೆಡಿ ಆಗುತ್ತೆ. ನೀವು ಯಾವುದಕ್ಕೆ ಬೇಕಿದ್ರೆ ಅದಕ್ಕೆ ನಂಚ್ಕೋಬಹುದು.